Hi hello welcome back. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಗಂಗೆ ಪೂಜೆ ನಂತರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ವಾಚ್ ಮಾಡಿ.
ಅದನ್ನೆಲ್ಲ ತೊಗೊಂಡು ಬಂದಮೇಲೆ ನಾವು ಇಲ್ಲಿ ನಮ್ಮೂರ ದೇವರು maramma ತಾಯಿಯ ವಿಗ್ರಹನ ಈ ಕಡೆ ಇನ್ನೊಂದು ದೇವಸ್ಥಾನ ಇದೆ ಆಂಜನೇಯ ಸ್ವಾಮಿ, ಅದ್ರ ಒಳಗಡೆ ಅದನ್ನ ಭಿನ್ನ ಮಾಡಿದ್ಮೇಲೆ ದೇವಸ್ಥಾನನ ಇದ್ರೊಳಗಡೆ ತಂದು ಇಟ್ಟಿದ್ರು. ಅದನ್ನು ಕಳಸ ಕನ್ನಡಿ ಇದ್ರ ಜೊತೆಗೆ ತೊಗೊಂಬರ್ಬೇಕು ಅಂತ ಹೇಳಿ ಆ ದೇವ್ರನ್ನು ಪೂಜೆ ಮಾಡಿಕೊಂಡು ಆ ತಾಯಿನೂ ಕರ್ಕೊಂಡು ಬಂದರು. ಎಲ್ಲರೂ ಕೈ ಮುಗ್ದು ನಮಸ್ಕಾರ ಮಾಡಿ ಪೂಜೆ ಮಾಡ್ತಾಯಿದ್ರು. ತಾಯಿ ಇಷ್ಟೊಂದೆಲ್ಲ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದೀವಿ, ಏನೂ ಪ್ರಾಬ್ಲಮ್ ಆಗ್ದಂಗೆ ಪೂಜೆಗಳನ್ನ ಸುಸೂತ್ರವಾಗಿ ನಡೆಸ್ಕೊಡು, ಜೊತೆಗೆ ಇವತ್ತಿಂದ ಈ ನಮ್ಮೂರನ್ನ ಕಾಯಿ ಅಂತ ಹೇಳಿ ತಗೊಂಡೋಗ್ತಾ ಇದ್ರು. ಎಲ್ಲರಿಗೂ ಎಷ್ಟು ಖುಷಿ ನೋಡಿ, ನಮ್ಮೂರು ಮಾರಮ್ಮಂಗೆ ಜೈ ಅಂತ ಹೇಳ್ಕೊತಿದ್ದಾರೆ. ಊರಲ್ಲಿ ಪ್ರತಿಯೊಂದು ಊರಲ್ಲೂ maramma ತಾಯಿ ಇರಲೇಬೇಕು ಅಂತ ಹಿರೀಕರು ಮಾಡಿರೋದದು. ಎಲ್ಲ ಊರಲ್ಲೂ ಮಾರಮ್ಮನ ದೇವಸ್ಥಾನ ಇದ್ದೇ ಇರುತ್ತೆ. ಆಲ್ಮೋಸ್ಟು ಮಾರಮ್ಮನ ದೇವಸ್ಥಾನ ಯಾಕಿರುತ್ತೆ ಅಂದರೆ ಮಕ್ಳುಗಳಿಗೆಲ್ಲ ಒಳ್ಳೆ ಏನಾದರೂ ಹುಷಾರು ತಪ್ಪಿದ್ರೆ maramma ತಾಯಿ ಮುನ್ಸ್ಕೊಂಡಿದ್ದಾಳೆ, ಈಗ ಅಮ್ಮಗಳಾಗೋದು ಗನ್ ಇದಾಗೋದು ಗದಮ್ಮ ಆಗೋದು ಅದೆಲ್ಲ ಆದರೆ maramma ತಾಯಿ ಮುನ್ಸ್ಕೊಂಡಿದ್ದಾಳೆ ಅಂತ ಹೇಳಿ ಮಾರಮ್ಮಂಗೆ ತಂಪು ತೋರಿಸ್ತಾರೆ. ಆಗಿಂದ ನಡೆದಿರೋ ಪ್ರತಿ ಪದ್ಧತಿ ಅದು. ತಾಯಿಗೆ ಎಳ್ನೀರು ಅಭಿಷೇಕ ಮಾಡಿಸ್ತಾರೆ, ಮೊಸರನ್ನ ಮಾಡಿ ಒಂದಿನ ತೊಗೊಂಡೋಗಿ ನೈವೇದ್ಯ ಮಾಡಿಸ್ತಾರೆ, ಬೇವಿನ ಸೊಪ್ಪು ತಗೊಂಡೋಗಿ ಇಡ್ತಾರೆ. ಹಾಗೆ ಪ್ರತಿ ಒಂದು ಊರಲ್ಲೂ maramma ಇದ್ದರೆ ರೋಗ ರುಜಿನಗಳಿಂದ ಕಾಪಾಡ್ತಾಳೆ ಅನ್ನೋದು ಆಗಿನ ಅನಾದಿ ಕಾಲದಿಂದನೂ ಬಂದಿರೋದು ಒಂದು ನಂಬಿಕೆ, ಅದೊಂದು ಪದ್ಧತಿ ಅಂತಲೇ ಹೇಳ್ಬೋದು. ನಾವು ಅಷ್ಟೇ ಚಿಕ್ಕವರಾಗಿದ್ದಾಗ ನಮಗೆ ಅಮ್ಮಗಳು ಗದ್ದಮ್ಮಗಳಾದರೆ ಮಾರಮ್ಮನ ದೇವಸ್ಥಾನಕ್ಕೆ ಬೇವಿನ ಸೊಪ್ಪು ತೊಗೊಂಡೋಗಿ ಹಾಕಿ ಎಳ್ನೀರಲ್ಲಿ ತಾಯಿಗೆ ಅಭಿಷೇಕ ಮಾಡಿಸಿ ಮೊಸರನ್ನ ಮಾಡಿಸಿ ಎಲ್ಲ ಮಾಡಾದಮೇಲೆ ತಾಯಿ ತಂಪಾದ್ಲು ಅಂತ ಹೇಳಿ ನಮಗೂ ಅದಾಗಿರೋದೆಲ್ಲ ಕಣ್ಣ ಕಾಣ್ದಂಗೆ ಮಾಯ ಆಗ್ಬಿಡ್ತಿತ್ತು. ಹಾಗೆ ಬೇಸಿಗೆ ಕಾಲದಲ್ಲಿ ತಾಯಿ ಜಾಸ್ತಿ ಕೋಪ ಪಡ್ಕೋತಾಳೆ ಅನ್ನೋದು ನಂಬಿಕೆ. ಮೊದಲೆಲ್ಲ ಆಗ ಊರೂರಿಗೇನೆ ರೋಗಗಳು ಬಂದ್ಬಿಡ್ತಿತ್ತಂತೆ. ಆಗ ಆಗ ಅನ್ಕೋತಿದ್ರಂತೆ ತಾಯಿಗೇನೋ ಅಪಚಾರ ಆಗಿ ಮುನ್ಸ್ಕೊಂಡಿದ್ದಾಳೆ ಅಂತ ಆಗಲೂ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ರಂತೆ. ಬಟ್ ಊರಲ್ಲಿ maramma ತಾಯಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೆ ಅವಳು ಇಡೀ ಊರನ್ನೇ ಕಾಪಾಡ್ತಾಳೆ ಅನ್ನೋದು ಒಂದು ನಂಬಿಕೆ. ಇಲ್ಲಿ ನೋಡಿ ಎಷ್ಟು ವಿಜೃಂಭಣೆಯಿಂದ ಪೂಜೆ ಮಾಡಿ ಅವ್ರನ್ನ ಬರ್ಮಾಡ್ಕೋತಾ ಇದ್ದಾರೆ ಅಂತ.
ತಾಯಿನ ಪ್ರತಿಷ್ಠಾಪನೆ ಮಾಡೋದು ಒಂದು ಟೈಮು, ಒಂದು ಗಳಿಗೆ ಅಂತ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ತಾಯಿನ ಇಡೀ ಕಳಸ ಕನ್ನಡಿ ಜೊತೆ ಇಡೀ ದೇವಸ್ಥಾನನ ಮೂರು ರೌಂಡು ಪ್ರದಕ್ಷಿಣೆ ಹಾಕಿಸ್ಬೇಕು ಅಂತ ಹೇಳ್ಕೊಂಡು ಅವ್ರನ್ನೂ ಅಷ್ಟೇ ಮಾಡಿ ಬಟ್ಟೆ ಹಾಸಿನೇ ಅದನ್ನು ಪ್ರದಕ್ಷಿಣೆ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಮೂರು ರೌಂಡು ಸುತ್ತಿಸ್ತಾ ಇರ್ತಾರೆ. ಅವ್ರ ಜೊತೆ ಹಿಂದೆ ಕಳಸ ಕನ್ನಡಿ ಎಲ್ಲ ಹೋಗಬೇಕು. ವಾಲು ವಾಲ್ಗ ತಮಟೆ ಡೊಳ್ಳು ಅದನ್ನೆಲ್ಲ ಬಡ್ಕೊಂಡು ಶಾಸ್ತ್ರೋಕ್ತವಾಗಿ ತಾಯಿನ ಗರ್ಭಗುಡಿಗೆ ಪ್ರತಿಷ್ಠಾಪನೆ ಮಾಡೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಪ್ರತಿ ಊರಲ್ಲೂ ಒಂದು maramma ತಾಯಿ ದೇವಸ್ಥಾನ ಇದ್ದರೆ ಊರಿಗೆ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿರ್ತಾರಲ್ಲ, ಅದು ಪವಾಡನೇ ನಡೆಸೈತೆ ಅಂತ ಹೇಳ್ಬೋದು. ಮೊದಲೆಲ್ಲ ಕಾಲರಗಳು, ರೋಗ ರುಜಿನಗಳು ಅಂತ ಆಗಲೇ ಹೇಳಿದ್ನಲ್ಲ, ಅದನ್ನೆಲ್ಲ ಬಂದಾಗ ತಾಯಿ ಊರಲ್ಲಿ ಕೋಪಿಸ್ಕೊಂಡವಳೆ ಅಂತ ಹೇಳಿ ಪೂಜೆ ಪುನಾದಿಗಳನ್ನೆಲ್ಲ ಮಾಡ್ತಾಯಿದ್ರು. ಎಷ್ಟೋ ನಾವು ಮೂವಿಗಳಲ್ಲಿ ನೋಡಿದ್ದೀವಿ, maramma ತಾಯಿ ಕೆಲ ಪ್ರತಿ ಊರಲ್ಲೂ ದೇವಸ್ಥಾನ ಇದ್ದೇ ಇರುತ್ತೆ. ಯಾವ ಊರಲ್ಲಿ ಯಾವ ದೇವಸ್ಥಾನ ಇರಲಿಲ್ಲ ಅಂದರೂ ಸರಿ maramma ದೇವಸ್ಥಾನ ಇದ್ದೇ ಇರುತ್ತೆ. ಅದಾದಮೇಲೆ ನೆಕ್ಸ್ಟು ಕರ್ಕೊಂಡು ಒಂದೆಲ್ಲ ರೌಂಡ್ ಆದಮೇಲೆ ಇದು ನೋಡಿ, ಇದೇ ದೇವಸ್ಥಾನ. ದೇವಸ್ಥಾನ ಮುಂದೆ ಎಲ್ಲ ಹೋಗಿ ಊರಿಗೆ ರೌಂಡ್ ಹಾಕಿಸ್ಕೊಂಬರ್ಬೇಕು ಅಂತ ದೇ ತಾಯಿ ಜೊತೆಗೆ ತಾಯಿಯ ಸಮ್ಮುಖದಲ್ಲಿ ಇಡೀ ಕಳಸ ಕನ್ನಡಿ ವಾಲ್ಗ ಜೊತೆಗೆ ಕಳ್ ಬಿಂದಿಗೆಗಳು, ನೀರು ತುಂಬಿರೋ ಬಿಂದಿಗೆಗಳು ಎಲ್ಲನೂ ತೊಗೊಂಡು ದೇವಸ್ಥಾನಕ್ಕೆ ಒಂದು ಕೈ ಮುಕ್ಕೊಂಡು ಆ ತಾಯಿಯ ಸಮ್ಮುಖದಲ್ಲಿ ಇಡೀ ಊರನ್ನೇ ಒಳ್ಳೇದು ಮಾಡಲಿ, ಊರನ್ನೇ ಕಾಯಲಿ ಅಂತ ತಾಯಿಗೆ ಊರನ್ನ ದರ್ಶನ ಮಾಡೋಕ್ಕೆ, ಊರ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ನೋಡ್ರೆ ನಮಗೆ ಒಂಥರ ಎಷ್ಟು ಪಾಸಿಟಿವ್ ಎನರ್ಜಿ ಅಂದರೆ ನಂಗಂತೂ ಒಂಥರ, ನಾನು ಇದನ್ನು ನೋಡೇ ಇರಲಿಲ್ಲ. ನಾವು ಚಿಕ್ಕ ನಾವು ಹುಟ್ಟೋಕೆ ಮುಂಚೆ ನಮ್ಮೂರಲ್ಲಿ maramma ದೇವಸ್ಥಾನ ಇತ್ತು, ಮತ್ತು ಯಾವತ್ತೂ ಪ್ರತಿಷ್ಠಾಪನೆ ಎಲ್ಲ ಮಾಡಿರಲಿಲ್ಲ. ಬಟ್ ಇದು ದೇವಸ್ಥಾನ ಸ್ವಲ್ಪ ಹಾಳಾಗಿತ್ತು ಅಂತ ಹೇಳಿ ಅದೇ ವಿಗ್ರಹನ ತಂದು ಪ್ರತಿಷ್ಠಾಪನೆ ಮಾಡಿದಾಗ ದೇವಸ್ಥಾನ ಹೊಸ್ದಾಗಿ ಕಟ್ಟಿ ಪ್ರತಿಷ್ಠಾಪನೆ ಮಾಡಿದ್ರು. ಬಟ್ ದೇವ್ರಿಗೆ ಇಷ್ಟೆಲ್ಲ ಪದ್ಧತಿಗಳಿರುತ್ತೆ ಅಂತ ಗೊತ್ತಿರಲ್ಲ ನಿಮ್ಗೆ. ಇನ್ನೂ ಮುಂದೆ ಬೇಕಾದಷ್ಟು ಹೇಳ್ತೀನಿ ಎಷ್ಟೆಲ್ಲ ಮಾಡಿದ್ರು ಅಂತ. ಅದಾದಮೇಲೆ ಪಟಾಕಿ ಹೊಡಿಯೋಕೆ ಶುರು ಮಾಡಿದ್ರು ಊರಲ್ಲೆಲ್ಲರೂ. ಮೊದಲೆಲ್ಲ ಹೊಡಿತಿದ್ರು, ಕತ್ಲಾದ್ಮೇಲೆ ಹೊಡೀಲಿ ಅಂತ ಹೇಳಿದ್ರಲ್ಲ, ಸೊ ಕತ್ಲಾದ್ಮೇಲೆ ಪಟಾಕಿ ಎಸೆದ್ರು. ಹುಡುಗರಿಗೆಲ್ಲ ಪಟಾಕಿ ಹೊಡೆಯೋ ಸಂಭ್ರಮ. ಇಲ್ಲಿ ನೋಡಿ ಎಷ್ಟು ಪಟಾಕಿ ಅಂದರೆ ಒಂದು ಎರಡು ಮೂಟೆ ಪಟಾಕಿ ಹೊಡೆದಿದ್ರೆ ಆ ಪಟಾಕಿ ಹೊಡಿಯೋ ತನಕ ಅವರು ಅಲ್ಲೇ ನಿಂತ್ಕೊಂಡು ದೇವ್ರ ಸಮ್ಮುಖದಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಎಲ್ಲರೂ. ಊರಲ್ಲಿ ಈ ಥರ ಆಚರಣೆ ಎಲ್ಲ ಮಾಡಿ ತುಂಬ ವರ್ಷ ಆಯಿತು. ನಾವೆಲ್ಲೋ ಚಿಕ್ಕವರಿದ್ದಾಗ ಒಂದು ಕೊಂಡ habba ಅಂತ ಮಾಡಿದರು. ಹಾಗೆ ಇಡೀ ಊರಿಗೆ ಲೈಟ್ ಹಾಕ್ಸಿ ಈ ಥರ ಪಟಾಕಿ ಎಲ್ಲ ಡಮ್ ಡುಮ್ ಅಂತ ಹೊಡೆದು ಸಖತ್ತಾಗಿ ಮಾಡಿದರು ಆ habba. ಅದಾದಮೇಲೆ ಹಬ್ಬಗಳನ್ನ ಮಾಡೇ ಇರಲಿಲ್ಲ. ಮೇ ಬಿ ಇದೇ ಫಸ್ಟ್ habba ಅನಿಸುತ್ತೆ. ಇಷ್ಟು ವಿಬ್ ನಾವು ದೊಡ್ಡವರಾದ್ಮೇಲೆ ನಮಗೆ ಬುದ್ಧಿ ತಿಳಿದ ಮಟ್ಟಕ್ಕೆ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಾ ಇರೋದು. ಹಬ್ಬಗಳನ್ನ ಸಿಂಪಲಾಗಿ ಮಾಡ್ಕೋತಾ ಇದ್ರು. ಇಲ್ಲಿ ನೋಡಿ ಇಡೀ ಊರಿಗೆ ಲೈಟ್ ಹಾಕವ್ರೆ. ನಮಗಂತೂ ನಮ್ಮೂರು ಜಾತ್ರೆ ಥರ ಫೀಲ್ ಆಯ್ತಾಯಿತ್ತು. ಆಮೇಲೆ ತಾಯಿಗೆ ಅಲ್ಲಲ್ಲಿ ದೃಷ್ಟಿ ತೆಗೆಯೋದು, ಪೂಜೆ ಮಾಡೋದು.
ಮಾಡಿಕೊಂಡು ಇಡೀ ಊರನ್ನೇ ಪ್ರದಕ್ಷಿಣೆ ಹಾಕ್ಕೊಂಡು ತಾಯಿಗೆ ಒಂದು ಸಲ ತೋರಿಸ್ಕೊಂಡು ಇಡೀ ಊರನ್ನೇ ಕಾಯಮ್ಮ ಅಂತ ಮನಸ್ಸಲ್ಲಿ ಅನ್ಕೋತಾ ಇದ್ವಿ. ಯಾಕಂದರೆ ಆ ತಾಯಿ ಒಬ್ಬಳು ಸಂತುಷ್ಟಿಯಾಗಿದ್ದರೆ ಇಡೀ ಊರನ್ನೇ ಕಾಯ್ತಾಳೆ ಅನ್ನೋದು ಒಂದು ನಂಬಿಕೆ. ನೆಕ್ಸ್ಟ್ ಇಡೀ ಊರೆಲ್ಲ ಒಂದು ರೌಂಡ್ ಮಾಡಿಸ್ಕೊಂಡು ಬಂದಮೇಲೆ ತುಂಬ ಕತ್ಲಾಗಿತ್ತು ಆಲ್ರೆಡಿ, ಬೆಳಕಿದ್ದಾಗಲೇ ಹೋದವರು. ಒಂದು ನೈಟ್ ಆಗಿತ್ತು, ಒಂದು ಎಂಟು ಗಂಟೆ ಒಂಬತ್ತು ಗಂಟೆನೇ ಮೇ ಬಿ ಎಂಟು ಒಂಬತ್ತು ಗಂಟೆ ಆಗಿತ್ತು. ನೆಕ್ಸ್ಟ್ ಅಲ್ಲಿಂದ ದೇವಸ್ಥಾನ ಹತ್ರಕ್ಕೆ ತಾಯಿನ ಕರ್ಕೊಂಡು ಹೋಗ್ತಾಯಿದ್ರು. ನೋಡಿ ಇಲ್ಲೂ ಎಷ್ಟು ನೀಟಾಗಿ ಹೋಗ್ತಾ ಇದ್ದಾರೆ ಅಂದರೆ ಅವ್ರಿಗೇನು ಸುಸ್ತೇ ಆಗಿಲ್ವೇನೋ ಅಂತ ಇದೆ. ನನ್ನ ತಂಗಿ ಅಂತೂ ಮನೆಗೆ ಬಂದು ತಲೆಯೆಲ್ಲ ಹಿಡ್ಕೊಬಿಟ್ಟೈತೆ ಅಂತ ಇದ್ಲು. ಯಾಕಂದರೆ ಇಡೀ ಊರು ಸುತ್ತೋದು ಅಂದರೆ ಆ ಬಿಂದಿಗೆಗಳನ್ನ ತಲೆ ಮೇಲೆ ನೀರು ತುಂಬಿರೋದನ್ನ ಹೊತ್ಕೊಂಡು ಹುಡುಗಾಟ ಅಂತೂ ಅಲ್ಲ. ಯಾಕಂದರೆ ಅವ್ರೇನು ಫಾಸ್ಟ್ ಫಾಸ್ಟಾಗಂತೂ ಹೋಗ್ತಾ ಇರಲಿಲ್ಲ, ತುಂಬ ನಿಧಾನಕ್ಕೆ ಲೇಟಾಗಿ ಹೋಗ್ತಾಯಿದ್ರು.
ಆದಮೇಲೆ ಊರಿಗೆಲ್ಲ ತಾಯಿನ ತೋರಿಸಿ ಕಾಯಿ ಅಂತ ಹೇಳೋ ಪ್ರೊಸೀಜರ್ ಮುಗಿದ್ಮೇಲೆ ನೆಕ್ಸ್ಟ್ ಮತ್ತೆ ಆ ನೀರನ್ನ ತಗೊಂಡು ಮತ್ತೆ ಟೆಂಪಲ್ ಹತ್ರ ಹೋದರು. ಟೆಂಪಲ್ ಹತ್ರ ಹೋಗಬೇಕಾದ್ರೆ ಅಲ್ಲೆಲ್ಲ ಹೇಳ್ತಾಯಿದ್ರು ದೇವ್ರದ್ದು ಸ್ಮರಣೆಗಳೆಲ್ಲ. ಬಟ್ ಅದನ್ನ ಮೈಕಲ್ಲಿ ಬೇರೆ ವಿಡಿಯೋ ಸಾಂಗ್ ಹಾಕ್ಬಿಟ್ಟಿದ್ರು. ಅದು ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ನಾನು ಜಸ್ಟ್ ಮ್ಯೂಟ್ ಮಾಡಿದ್ದೀನಿ, ಇಲ್ಲ ಅಂದರೆ ಹಾಕ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಆಮೇಲೆ ಬೇರೆ ಬೇರೆ ಕಡೆಯವರೆಲ್ಲ ಈಗ ನಮ್ಮೂರಲ್ಲೇ ಇಟ್ಟು ಬೆಳೆದು ಬೇರೆ ಕಡೆ ಸೆಟ್ಲ್ ಆಗಿರ್ತಾರೆ, ಅವರೆಲ್ಲ ಬಂದಿದ್ದರು. ಈಗ ಎಲ್ಲರಿಗೂ ಮನೆ ದೇವರು ಒಂದಲ್ಲ ಒಂದಿರುತ್ತೆ, ಹೆಣ್ಣು ದೇವರು ಅಂತ ಆಗಲಿ ಗಂಡು ದೇವರು ಅಂತ ಆಗಲಿ. ಆದರೆ maramma ತಾಯಿ ಯಾರಿಗೂ ಮನೆ ದೇವರಾಗಲ್ಲ. ಯಾಕಂದರೆ ಅವರು ಊರನ್ನೇ ಕಾಯೋ ತಾಯಿ ಆಗಿರ್ತಾರೆ, ಊರಿಗೆ ದೇವರಾಗಿರ್ತಾರಲ್ಲ, ಹಾಗಾಗಿ. ಅದಾದಮೇಲೆ ಅಲ್ಲಿ ಎಲ್ಲ ಬಿಂದಿಗೆಗಳನ್ನ ತಗೊಂಡು ಹೋಮ ನಡೆಯುತ್ತಲ್ಲ, ಆ ಜಾಗಕ್ಕೆ ಬಂದಿದ್ದಾರೆ ನೋಡಿ. ಇಲ್ಲಿ ತುಂಬ ಹೋಮ ಹವನ ಮಾಡೋಕ್ಕೆ ಸಾಕಷ್ಟು ಮಂಟಪನ ರೆಡಿ ಮಾಡಿದ್ದಾರೆ. ತುಂಬ ಎಷ್ಟೊಂದು ಹೋಮ ಮಾಡ್ತಿದ್ದಾರೆ ಅಂದರೆ ಅವ್ರ ಪ್ರೊಸೀಜರ್ ಇರುತ್ತಲ್ಲ ಸ್ಥಾಪನೆ ಮಾಡುವಾಗ ಏನೇನೋ ಹೋಮಗಳಿರುತ್ತೆ, ಅಲ್ಲೆಲ್ಲ ಬಂದು ಅಲ್ಲಿ ಪ್ರದಕ್ಷಿಣೆ ಹಾಕಿ ಹೋಮಗೆ. ನೋಡಿ ಹೋಮದ ಕೊಂಡೆಗಳು ಒಂದೆರಡು ಮೂರು ನಾಲ್ಕೇನೋ ಇದೆ ಅನಿಸುತ್ತೆ. ಅಲ್ಲೆಲ್ಲ ಪ್ರದಕ್ಷಿಣೆ ಹಾಕಿ ಆಮೇಲೆ ಆ ನೀರನ್ನ ತಂದು ಇಲ್ಲಿ ಹರಳಿಕಟ್ಟೆ ಇದೆ, ಹರಳಿಕಟ್ಟೆಗೆ ಹಾಕ್ತಾ ಇರ್ತಾರೆ ಎಲ್ಲರೂ ಅಷ್ಟೇ. ಅಲ್ಲಿಂದ ತಂದಿದ್ದ ನೀರನ್ನ ಅಲ್ಲಿ ಪ್ರದಕ್ಷಿಣೆ ಹಾಕಿ ಅರಳಿಕಟ್ಟೆಗೆ ಹಾಕ್ತಾರೆ. ಅರಳಿಕಟ್ಟೆಗೆ ಹಾಕ್ಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗ್ಬೇಕಾದ್ರೆ ಖಾಲಿ ಕೊಡ ತೊಗೊಂಡು ಹೋಗ್ಬಾರ್ದು ಅಂತ ಹೇಳಿ ಮತ್ತೆ ತುಂಬ್ಕೊಂಡು ನೀರನ್ನ ತೊಗೊಂಡೋಗ್ತಾರೆ. ಆದರೆ ದೇವರು ಭಕ್ತಿ ಅನಿಸುತ್ತೆ. ನಮ್ಮನ್ನೇ ನನ್ನ ತಂಗಿ ಹೋಗಿ ಹಾಕವಳೆ, ಅವಳು ತ ಒಂದು ಚೊಂಬು ಮೇಲ್ಗಡೆ ಇಟ್ಕೊಂಡಿದ್ಲಲ್ಲ ಅದು ಹಾಕ್ಬಿಟ್ಟವಳೆ. ಮತ್ತು ಮನೆಗೆ ತೊಗೊಂಬರೋಣ ಅಂತ ಹೋಗಬೇಕಾದ್ರೆ ಆ ನೀರನ್ನೇ ಅದು ಸ್ವಲ್ಪ ಜನನ ಕರೆದ್ರಂತೆ, ಇವಳು ಆಗ ಹೋಗಾಗ ಆ ನೀರನ್ನೇ ದೇವರಿಗೆ ಅಭಿಷೇಕ ಮಾಡಿದ್ರಂತೆ. ಅದೆಲ್ಲ ಸಿಗೋದು ಎಲ್ರಿಗೂ ಸಿಗಲ್ಲ ಅಲ್ವಾ, ಅದೊಂಥರ ಅನ್ಫಾರ್ಚುನೇಟ್ಲಿ ಸಿಕ್ಬಿಡುತ್ತೆ. ಆಮೇಲೆ ಈ ಪೂಜೆನ ದೇವರಿಗೆ ಶ್ರದ್ಧೆ ಭಕ್ತಿ ಇಟ್ಟೇ ಮಾಡಬೇಕು, ಸುಮ್ಮನೆ ಕಾಟಾಚಾರಕ್ಕಂತೂ ಯಾರೂ ಮಾಡಲ್ಲ.
ನೆಕ್ಸ್ಟ್ ಅದಾದಮೇಲೆ ಈ ಕಡೆಗೆ ಹುಡುಗರೆಲ್ಲ ತುಂಬ ಪಟಾಕಿ ಹೊಡಿತಾಯಿದ್ರು. ನನಗಂತೂ ಕಿವಿ ಆ ಪಟಾಕಿದು ಮೇಲ್ಗಡೆ ಹಾರ್ತಿತ್ತಲ್ಲ, ಅದೆಲ್ಲ ಮೈ ಮೇಲೆ ಬಂದು ಕಿಡಿ ಬೀಳ್ದಂಗೆ ಆಯ್ತಾಯಿತ್ತು. ಇಲ್ಲಿ ನೋಡಿ ಎಷ್ಟು ಅಂದರೆ ಹುಡುಗರಿಗೆ ಪಟಾಕಿ ಹೊಡಿಯೋದೇ ಖುಷಿ ಅಲ್ವಾ. ಈ ಕಡೆ ದೇವಸ್ಥಾನ ಹತ್ರ ಪಟಾಕಿ ಹೊಡಿತಾಯಿದ್ರು. ಅದೆಲ್ಲ ಹಾಗೆ ಬಿಂದಿಗೆ ನಮ್ಮ ಮನೇಲೇ ಇಟ್ಬಿಟ್ಟು ಬಂದಮೇಲೆ ಈ ಕಡೆ ತದ ತರಾತುರಿಲಿ ಹೋಮಗಳೆಲ್ಲ ನಡೀತಾ ಇತ್ತು. ಒಂದೊಂದು ಮನೆಯಲ್ಲಿ ಅಂದರೆ ಒಂದೊಂದು ಈಗ ಒಂದು ತೆಂಡೆ ಅಂತ ಇರ್ತಾರೆ, ಆ ಮನೇಲಿ ಒಬ್ಬೊಬ್ಬರು ಪೂಜೆಗೆ ಬರಬೇಕು ಅಂತ ಹೇಳಿರ್ತಾರೆ. ನೋಡಿ ಎಲ್ಲರೂ ವಿಧಿವಿಧಾನಗಳು, ಹೋಮಗಳು ತುಂಬ ಸಾಕಷ್ಟು ಹೋಮಗಳನ್ನ ಮಾಡ್ತಾರೆ. ಬೆಳ್ ನೈಟಿಂದ ಹೋಮ ಸ್ಟಾರ್ಟ್ ಆಗಿದ್ದು ಕಳಸದ ನೀರು ತಂದ ಮೇಲೆ ಬೆಳಗಿನ ಜಾವದವರೆಗೂ ಹೋಮಗಳನ್ನ ಮಾಡಿದ್ದಾರೆ. ಆಮೇಲೆ ಹೋಮ ಮಾಡಿದ ತಕ್ಷಣ ನಂತರ ತಾಯಿನ ದವಸ ಧಾನ್ಯಗಳು ಹಾಕಿ ಮೇಲ್ಗಡೆ ಹಾಸಿಗೆ ಹಾಸಿ ಮಲಗಿಸಿರ್ತಾರೆ. ಯಾಕಂದರೆ ಇವತ್ತಿಂದ ನೀನು ಇಡೀ ಊರನ್ನೇ ಕಾಯಬೇಕು ಇನ್ನು ಅಂಟಿಲ್ ನಮ್ಮ ಊರಿರೋ ತನಕ, ಅದಕ್ಕಾಗಿ ಇವತ್ತು ಒಂದಿನ ನೀನು ಮಲ್ಕೋ ತಾಯಿ ಅಂತ ಹೇಳಿ ಆ ಥರ ಎಲ್ಲ ಪ್ರೊಸೀಜರ್ನ ನಾವು ಕೇಳೇ ಇರಲಿಲ್ಲ. ಸೀರಿಯಸ್ಲಿ ಇವತ್ತೇ ಫಸ್ಟ್ ಕೇಳಿದ್ದು, ತಾಯಿ ಇವತ್ತು ಒಂದಿನ ನೆಮ್ಮದಿಯಾಗಿ ಮಲ್ಕೋ, ಇನ್ಮೇಲೆ ಇಡೀ ದಿನ ನಮ್ಮ ಊರನ್ನ ಕಾಯಿ ನೀನು ಹಗಲು ರಾತ್ರಿ ಅಂತ ಹೇಳಿ ಮಲಗಿಸಿದ್ರು. ಆ ಕಡೆ ಆ ಒಂದು ಮಂಟಪ ಎಲ್ಲ ಮಾಡಿ ಅಲ್ಲಿ ತಾಯಿನ ಇಟ್ಟು ಅಲ್ಲಿ ಹಾಸಿಗೆ ಹಾಸಿ ದವಸ ಧಾನ್ಯಗಳು ಹಾಕಿ ಮಲಗಿಸಿದ್ರು. ನಾನು ಈ ಥರ ಪ್ರೊಸೀಜರ್ನ ಎಲ್ಲ ನೋಡೇ ಇರಲಿಲ್ಲ. ದೇವ್ರನ್ನೂ ಮಲಗಿಸ್ತಾರೆ ಅಂತ ನಾನು ಆವತ್ತೇ ನೋಡಿದ್ದು. ತುಂಬ ಹೋಮ ಯಜ್ಞಗಳೆಲ್ಲ ಮಾಡಿದ್ರು, ಊರಿಗೆ ಒಳ್ಳೇದಾಗಲಿ ಅಂತ ನಾವು ಸ್ವಲ್ಪ ಹೊತ್ತು ನೋಡೋ ಗಂಟ ನೋಡಿದ್ವಿ. ನೈಟೆಲ್ಲ ನಡೀತಾರೆ ಅಂತ ಹೇಳಿದ್ರು. ನಮ್ಮನೆ ಬೇರೆ ದೇವಸ್ಥಾನದಿಂದ ಒಂದಷ್ಟು ಒಂದು ಐದಾರು ಮನೆಯಿಂದ ಬಿಟ್ಟು ಹಿಂದೆ ಇದೆ. ನಮಗೆ ಈ ಮೈಕ್ ಸೌಂಡಿಗೆ ನಿದ್ದೆನೇ ಬರ್ತಿರಲಿಲ್ಲ. ಆಮೇಲೆ ನೆಕ್ಸ್ಟು ಸ್ವಲ್ಪನೇ ಅಷ್ಟೇ, ನಾವು ಜಾಸ್ತಿ ಹೋಮ ನೋಡ್ಕೊಂಡು ಏನಿರಲಿಲ್ಲ, ಸ್ವಲ್ಪ ಹೋಮ ನೋಡಿದ್ವಿ.
ಏ, ಇರು, ತೆಗ್ದೆ ಇರು. ಏ, ಇರು ಮಮ್ಮಿ. ಇರು. ಇರು. ಇರು, ಇದೊಂದು. ಇರು, ಇದೊಂಚೂರು. ಆ, ಆಯ್ತು, ಇನ್ನೊಂಚೂರು ಅಷ್ಟೇ ಮುಗೀತು, ಇರು. ಹ್ಞೂ, ಒತ್ತಡಕ್ಕೆ ಸುಮ್ಮನೆ.
ಹೋಮ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಇನ್ನು ಊಟ ಕೊಡ್ತಾ ಇರಲಿಲ್ಲ, ಬಟ್ ಜನ ಮಾತ್ರ ತುಂಬ ರಶ್ ಇದ್ದರು. ಎಲ್ಲರೂ ಕುತ್ಕೊಬಿಟ್ಟಿದ್ರು. ನಾವು ಹೋಗಿ ಊಟಕ್ಕೆ ಕೂತ್ಕೊಂಡ್ವಿ. ಅದಾದಮೇಲೆ ಬಿಸಿ ಬಿಸಿ ಊಟ ಕೊಟ್ಟರು. ದೇವ್ರ ಪ್ರಸಾದ ಎಷ್ಟೇ ತಿಂದ್ರೂ ಸಾಕು ಅನ್ನಿಸ್ಬಿಡುತ್ತೆ ಸ್ವಲ್ಪ ತಿಂದ ತಕ್ಷಣ. ಜೊತೆಗೆ ತುಂಬ ರುಚಿಯಾಗೂ ಇರುತ್ತೆ. ಅನ್ನ ಸಾರು ಹಪ್ಪಳ ಇಷ್ಟಿತ್ತು, ಪಲ್ಯ ಥರ. ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ನಮ್ಮ ರೋಡ್ ಪಕ್ಕದಲ್ಲೆಲ್ಲನೂ ಲೈಟಿಂಗ್ಸ್ ಮಾಡಿದ್ರಲ್ಲ, ಸೊ ಅದನ್ನೆಲ್ಲ ನೋಡಿಕೊಂಡು ಬರಬೇಕಾದ್ರೆ ಫುಲ್ ಫ್ರೀ ಇತ್ತಲ್ಲ, ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಜೊತೆಗೆ ಅಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ರು ನಮ್ಮ ತಂಗಿ ಮಗ ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ. ಆ ಕಡೆ ಅದನ್ನೆಲ್ಲ ನೋಡ್ಕೊಂಡ್ವಿ. ಎಷ್ಟು ಚೆನ್ನಾಗಿತ್ತು ನೋಡಿ. ಈ ಥರ ನಮ್ಮ ರೋಡಲ್ಲೆಲ್ಲ ಈ ಥರ ಹಾಕಿದ್ರು. ಆ ಊರು ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಹಾಕಿದ್ದಾರೆ. ಅದೆಲ್ಲ ನೋಡ್ಕೊಂಬಂದು ಮನೆಯಲ್ಲಿ ಮಲ್ಕೊಂಡ್ವಿ. ಇಷ್ಟ ಆಗಿತ್ತು ಹಬ್ಬದ ದಿನದ ವ್ಲಾಗ್. ನೆಕ್ಸ್ಟ್ ಮತ್ತೆ ಸಿಗ್ತೀನಿ.